ಗೇಮ್ ಆಫ್ ಸ್ಕಿಲ್ ಆಗಿರಲಿ ಅಥವಾ ಚಾನ್ಸ್ ಆಗಿರಲಿ, ಬೆಟ್ಟಿಂಗಿಗೆ ಅವಕಾಶ ಇರಬಾರ್ದು.
ಅದು ನಿಮ್ಗೆ ಗೊತ್ತಾಗ್ತದಾ?
ಸ್ಕಿಲ್ಲಿಂಗ್ ಹೆಸರಿನಲ್ಲೂ ಬೆಟ್ಟಿಂಗ್ ಮಾಡೋಕ್ಕೆ ಅವಕಾಶ ಆಗಬಾರ್ದು ಅನ್ನೋದು.
ಆಯಿತು, ಓಕೆ. ನೋಡಿ
ದಯವಿಟ್ಟು ನಾನು ಸರ್ಕಾರವನ್ನು ಒತ್ತಾಯವನ್ನು ಮಾಡೋಕ್ಕೆ, ಈವನ್ ಸ್ಕಿಲ್ಲಿಂಗ್ ಆಗಿದ್ರೂ ಸಹ ಬೆಟ್ಟಿಂಗಿಗೆ ಅವಕಾಶ ಇರಬಾರ್ದು.
ಅಪ್ಪಾಜಿ ನಾಡಗೌಡರು
ಅಷ್ಟೇ ನಾನು ಸರ್ಕಾರದ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ.
ನೋಡಿ, ಕಾನೂನು ಏನನ್ಕೊಂಡು ತರ್ಬೋದು, ಅದನ್ನ ಹೇಗೆ ಇಂಪ್ಲಿಮೆಂಟ್ ಮಾಡ್ತಾರೆ ಅಂತ ನೋಡಿ.
ಸರ್, ತಾವು ಹೇಳ್ತಾ ಇರೋದು ಸುರೇಶ್
ಅದು ನಿಜ ನಿಜ.
ನಮ್ಮ ದೇಶ ಎಂಥ ಕಾನೂನು ಇಲ್ಲ, ಎಂತೆಂಥ ಕಾನೂನು ಇದೆ,
ಸರ್, ಒಂದು ನಿಮಿಷ.
ತರ್ಬೋದು,
ಇಂಪ್ಲಿಮೆಂಟ್ ಮಾಡ್ತೀರಾ? ಇಂಪ್ಲಿಮೆಂಟ್ ಮಾಡಬೇಕಾ ಸಿಸ್ಟಮ್ ಅನ್ನು ಅಳವಡಿಸಿಕೊಳ್ಳಿ. ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಾಗಿ ಒಂದು ತೀರ್ಮಾನ ತೆಕ್ಕೊಂಡಿದ್ರೆ ಮಾತ್ರ ನಿಲ್ಲಿಸೋದು, ಇಲ್ಲದ್ರೆ ನಿಲ್ಲುವುದಿಲ್ಲ. ಅದಕ್ಕೆ
ಸ್ಟೇಟ್ಗೆ ಪವರ್.
ನೋ ಸರ್, ಇಲ್ಲಿ ಸರ್, I will explain. ಈಗ ಸಾಹೇಬ್ರು ಹೇಳ್ದಂಗೆ, ಇಲ್ಲ ಇಲ್ಲ ಸರ್, ಅದೇ ಇದು ಇಂಪಾರ್ಟೆಂಟ್ ಇದೆ ಸರ್.
ಅಲ್ಲಲ್ಲ ಅಲ್ಲಲ್ಲ, ಹೇಗೆ ಗೋ ಆನ್ ಡಿಸ್ಕಷನ್.
ಯಾಕಂದ್ರೆ ಇಲ್ಲ ಇಲ್ಲ ಸರ್, not ಡಿಸ್ಕಷನ್ ಸರ್, ಅವ್ರೇನು ವಿರುದ್ಧವಾಗಿ ಏನು ಹೇಳ್ತಾ ಇಲ್ಲ.
ಯಾಕೆ ಡಿಸ್ಕಷನ್ ಹೋಗ್ತದೆ, ಮತ್ತೆ ಮತ್ತೆ discussion ಆಗ್ತದೆ? ಅಲ್ಲಲ್ಲ, ಕರೆ ಪರವಾಗಿ
ಅವ್ರು ಸಂಪೂರ್ಣವಾಗಿ ಅವ್ರ
ಅಲ್ಲ, ಹೇಳಿ ಹೇಳಿರಿ, ಇಂಪಾರ್ಟೆಂಟ್ ವಿಷಯ ಇದೆ.
ಅಲ್ಲಲ್ಲ, ಆದ ಕಡೆ ಚರ್ಚೆ ಮಾಡಿ ಕೊಡ್ತೇನೆ ನಾನು ಮತ್ತೆ.
ಯಾಕಂದ್ರೆ ಗೇಮಿಂಗ್ ಸರ್, ಗೇಮಿಂಗ್ ಪಾಲಿಸಿ ಐಟಿಗೆ ಬರುತ್ತೆ, ಗೇಮಿಂಗ್ ಪಾಲಿಸಿ ಐಟಿಗೆ ಬರುತ್ತೆ.
ಓಕೆ,
ಈಗ ಸಾಹೇಬ್ರು ಹೇಳ್ದಂಗೆ ಸ್ಕಿಲ್ಲಿಂಗಲ್ಲಿ ಬೆಟ್ಟಿಂಗ್ ಇಡಬಾರ್ದು ಅಂತ ಹೇಳ್ತಾ ಇದ್ರು. ನೀವು ತಾವು ಹೇಳಿದ್ರಿ ಸರ್, ಸುಡೋಕು ಇರ್ಬೋದು, ಚೆಸ್ ಇರ್ಬೋದು, ಗೇಮ್ ಆಫ್ ಸ್ಕಿಲ್. ಈಗ ಫ್ಯಾಂಟಸಿ ಸ್ಪೋರ್ಟ್ಸ್ ಅಂತಾನು ಗೇಮ್ ಆಫ್ ಸ್ಕಿಲ್ಗೆ ಬ್ರ್ಯಾಕೆಟ್ ಮಾಡಿಬಿಟ್ಟಿದ್ದಾರೆ ಅಲ್ಲಿ ಕೋರ್ಟ್ನಲ್ಲಿ.
ಆಯ್ತು, ಈಗ ಅದು ಎಂತ ಮಾಡೋದು ಈಗ?
ಈಗ ನೀವು ಹೇಳ್ದ ತಮ್ಗೆ ಗೊತ್ತಿರಬೇಕು ಸರ್, ನಮ್ಮ AVGC policy ಪ್ರಕಾರನೇ the $4.5 billion economy sir ಇದು ಗೇಮಿಂಗ್ದು.
ಆಯಿತು,
ಇದು ನಾ 3 ವರ್ಷದಲ್ಲಿ $9 ಬಿಲಿಯನ್ ಸರ್. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಇಂಡಿಯಾನಲ್ಲಿ close to around 590 million gamers are there and 140 million gamers are paid gamers. ನೀವು ಹೇಳ್ದಂಗೆ, ಈ ಸಾಹೇಬ್ ಸ್ಪೀಕರ್ ಅದೇ ಅವ್ರು ಹೇಳ್ದಂಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯಾಕೆ ಒಗ್ಗೂಡಿಸ್ಬೇಕು, ಒಗ್ಗೂಡಿ ಕಾನೂನು ತರಬೇಕು ಅಂದರೆ, GST ಕೌನ್ಸಿಲ್ನಲ್ಲಿ ಈಗ ಆನ್ಲೈನ್ ಗೇಮಿಂಗಿಗೆ 28% GST ಹಾಕಿದ್ದಾರೆ ಸರ್. ತಮ್ಗೆ ಗೊತ್ತಿರೋ ಹಾಗೆ ಈಗ ಗೇಮಿಂಗ್ ಈಗ ಇಲ್ಲಿ ಇಲ್ಲ, ಈ ಸರ್ವರ್ ಮೇಲೆ ಆಡೋದು ಬಿಟ್ಬಿಟ್ಟಿದ್ದಾರೆ ನಮ್ಮವರು. ಈಗ ಹೋಗಿ ಈಸ್ಟರ್ನ್ ಯುರೋಪಿಯನ್ ಸರ್ವರ್ ಇರ್ಬೋದು, ನಿಮ್ಮ ಸೌತ್ ಅಮೆರಿಕನು, ಚೈನಾ ಸರ್ವರ್ಸ್ ಮೇಲೆ ಆಡ್ತಾ ಇದ್ದಾರೆ. ಅದಕ್ಕೆ ಮುಂಚೆ ಅಟ್ಲೀಸ್ಟ್ ನಾವು ನಿಯಂತ್ರಣ ಮಾಡಿದ್ರೆ ಇಲ್ಲಿ ಯಾರು ಆಡಿಸ್ತಾ ಇದ್ದಾರೆ, ಎಲ್ಲಿ ಆಡಿಸ್ತಾ ಇದ್ದಾರೆ ಗೊತ್ತಾಗ್ತಾ ಇತ್ತು. ಅವಾಗ ಪೊಲೀಸರು ಹೋಗಿ ಆ್ಯಕ್ಷನ್ ತಗೋಬೋದಾಗಿತ್ತು. ಅವ್ರದ್ದು ಫಸ್ಟ್ ಏನಿದೆ, how they entice, ನೀವು ಹೇಳಿದ್ರಲ್ಲ ಸರ್, 1 ಲಕ್ಷ ರೂಪಾಯಿ ನಿಮ್ಮ ಹತ್ರ ಇದೆ, ನೋ GST ಅಂತ ಫಸ್ಟ್ ಅವ್ರದ್ದು advertisement sir. No GST, no KYC.
okay,
Our people are going and playing on foreign servers. ಅಲ್ಲಿ ಏನಾದರೂ ಅವರಿಗೆ ಮೋಸ ಆದ್ರೂ ಕೂಡ ಯಾರು ಏನು ಮಾಡ್ಲಿಕ್ಕಾಗಲ್ಲ, because we don't know who they are, where they are. So ಅದಕ್ಕೆ ಕೇಂದ್ರ, ನೀವು ಹೇಳ್ದಂಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲರೂ ಸೇರಿ ಇದನ್ನ ಮಾಡಿದ್ರೆ ಒಂದು ಹಂತಕ್ಕೆ ಬರುತ್ತೆ sir.
ನಾವು will discuss.
Otherwise it is going to be difficult.
ಆಯ್ತು, ಮತ್ತೆ ಮತ್ತೆ ಚರ್ಚೆ ಬೇಡ, ಕೊಡ್ತೇನೆ.
ಒಂದೇ, with your permission, ನನಗೆ ಒಂದು ಬಂದಿದೆ ಸ್ವಾಮಿ, 8,000 ಬೋನಸ್ ತಕ್ಷಣ, ಪ್ರತಿದಿನ ಗೆಲ್ಲಿರಿ.
ಅಲ್ಲ, ಪರ್ಮಿಷನ್ ಕರೆಕ್ಟ್. ಓಕೆ
ಅಂಡ್ ನಂದೊಂದು ಹೆಸರಿನಲ್ಲಿ ವ್ಯಾಲೆಟ್ ಬೇರೆ ಮಾಡ್ಬಿಟ್ಟಿದ್ದಾರೆ, 1,62,000 ರೂಪಾಯಿ ಹಾಕ್ಬಿಟ್ಟಿದೀವಿ ಅಂತ.
ಓಕೆ,
ಅಲ್ಲ ಅಲ್ಲ, ಎಲ್ಲರಿಗೂ ಬರ್ತಾ ಇದೆ. ನಿಮ್ಮ ಮೊಬೈಲ್ ನೀವು ನೋಡಲ್ಲ, ಅದೇ ಪ್ರಾಬ್ಲಮ್.
ಈಗ ಈ ಸುರೇಶ್ ಕುಮಾರ್ ಅವರೇ, ಸುರೇಶ್ ಕುಮಾರ್ ಅವರೇ, ಈಗ ನೀವೆಲ್ಲ
ಎಲ್ಲರಿಗೂ ಬರ್ತಾ ಇದೆ. ಅದೇನು ಸರ್ವಸ್ಪರ್ಶಿ ಸರ್ವವ್ಯಾಪಿ. ನನ್ನ ಪ್ರಶ್ನೆ ಇರೋದಂದ್ರೆ, ನನ್ನ ಪ್ರಶ್ನೆ ಇದೆ, ಇದನ್ನ ನೀವು ನಿಮ್ಮ ಸೀರಿಯಸ್ನೆಸ್ನ ನಾನು ಒಪ್ಕೊಳ್ತೀನಿ. ಇನ್ನಷ್ಟು ಇನ್ನೊಂದು ಅರ್ಧ ಕೆಜಿ ಜಾಸ್ತಿ ಪ್ರೆಷರ್ ಹಾಕಿ ಇವಾಗ ದಯವಿಟ್ಟು ಕ್ರಮ ಮಾಡಿ.
ಓಕೆ. ಈಗ ಆನ್ಲೈನ್ ಈ ಗೇಮ್ಸ್ ಬೆಟ್ಟಿಂಗ್ ಬಗ್ಗೆ ಎಲ್ಲ ಕೂಡ ನಾವು ಅರ್ಧ ಗಂಟೆ ಚರ್ಚೆ ಈ ಒಂದು ಅಧಿವೇಶನ ಮುಗಿ ಮುಂಚೆ ಅದಕ್ಕೆ ಸಮಯ ನೀವು ಕರೆಕ್ಟಾಗಿ ಚರ್ಚೆ ಬೇಗ ಬೇಗ ಮಾಡಿದರೆ ನಮಗೆ ಸಮಯ ಸಿಕ್ಕಿದ್ರೆ ಖಂಡಿತವಾಗಿ ನಾನು ಕೊಡ್ತೇನೆ. ಈಗ ನಮ್ಮ ಇಲ್ಲಿ ಗೇಮಿಂಗ್ ಒಂದು ಕರೆಕ್ಟ್ ಇರಲಿ, ಅದರ ಒಳಗಡೆ ಇರುವಂಥ ಗೇಮಿಂಗ್. ಈಗ.